ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಪ್ರತಿಯೊಬ್ಬರ ಜೀವನದಲ್ಲೂ ಒಂದೊಂದು ನೋವು ಇದ್ದೇ ಇರುತ್ತೆ. ಅವರು ಎಷ್ಟೇ ಶ್ರೀಮಂತರಾಗಿರಲಿ, ಅದೆಷ್ಟೇ ಖುಷಿ ಖುಷಿಯಾಗಿರಲಿ, ಖುಷಿಯಾಗಿದ್ದವರ ಹಿಂದೆಯೂ ಒಂದು ನೋವಿರುತ್ತೆ, ದೊಡ್ಡ ಕಣ್ಣೀರಿನ ಕಥೆ ಕೂಡ ಇರುತ್ತೆ. ನಮ್ಮ ನಿಮ್ಮ ಎದುರಿಗೆ ನಗ್ತಾ ನಗ್ತಾ ಮಾತನಾಡ್ತಿದ್ದಾರೆ ಅಂದ್ರೆ ಅವರು ಹಸನ್ಮುಖಿಗಳಂತೂ ಅಲ್ಲ, ಅವರಿಗೆ ಯಾವುದೇ ಕಷ್ಟ ಇಲ್ಲ ಅಂತಲ್ಲ. ಇವತ್ತು ಬಿಗ್ ಬಾಸ್ನಲ್ಲಿ ನಟಿ ಭವ್ಯ ಗೌಡರನ್ನ ನೋಡಿದ್ರೆ ಬಹುತೇಕರಿಗೆ ಅನ್ಸುತ್ತೆ ಅವರಿಗೇನು ಆರಾಮಾಗಿದ್ದಾರೆ, ಒಳ್ಳೆ ಕಾಸಿರೋ ಪಾರ್ಟಿ, ಅಪ್ಪ ಮಾಡಿಟ್ಟಿದ್ದ ಆಸ್ತಿ ಇದೆ ಅನ್ಸುತ್ತೆ, ಹೀಗಾಗಿ ಆರಾಮಾಗಿದ್ದಾರೆ. ಅದರಲ್ಲೂ ಸೀರಿಯಲ್ ನಟಿ ಬೇರೆ, ಒಳ್ಳೆ ಸಂಭಾವನೆಯೇ ಸಿಗುತ್ತೆ, ಅವ್ರಿಗೇನ್ ಕಷ್ಟ ಇರುತ್ತೆ, ಜೀವನದಲ್ಲಿ ಇದ್ರೆ ಹೀಗಿರಬೇಕು ಅನ್ನೋರೇ ಹೆಚ್ಚು. ಆದ್ರೆ ಅವರವರ ಕಷ್ಟ ಅವರಿಗೆ ಗೊತ್ತು. For the first time Bhavya Gowda ತಮ್ಮ ತಂದೆ ಬಗ್ಗೆ ಮಾತನಾಡಿದ್ದಾರೆ. ಆತ್ಮಿಕರೇ, bhavya gowda ಅವರ ದೊಡ್ಡ ಅಕ್ಕ ಸಾವನ್ನಪ್ಪಿದ್ದು ಅವರ ಮಗಳನ್ನ ತಮ್ಮ ಮಗಳಂತೆ ಸಾಕ್ತಾ ಇರೋದೆಲ್ಲ ಎಲ್ರಿಗೂ ಗೊತ್ತೇ ಇದೆ. ಆದ್ರೆ ಭವ್ಯ ಅವರ ತಂದೆ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲ. ಅವರಿಗೆ ಏನಾಗಿದೆ, ಯಾಕೆ ಯಾವತ್ತೂ ಎಲ್ಲೂ ಹೊರಗಡೆ ಕಾಣಿಸ್ಕೊಳ್ಳೋದಿಲ್ಲ. bhavya gowda ಕಾಣಿಸಿಕೊಳ್ಳೋ ಕಾರ್ಯಕ್ರಮದಲ್ಲಿ ಅವರ ತಂದೆ ಬರಲ್ಲ ಅನ್ನೋದು ದೊಡ್ಡ ಯಕ್ಷ ಪ್ರಶ್ನೆಯಾಗಿತ್ತು. ಅದರಲ್ಲೂ bhavya gowda ತಮ್ಮ ತಂದೆ ಬಗ್ಗೆ ಒಂದೆರಡು ಮಾತು ಹೇಳ್ತಾ ಇದ್ದಂತೆ ಅವರ ತಂದೆ ಬಗ್ಗೆಯೇ ಹತ್ತಾರು ಪ್ರಶ್ನೆ ಸುಳಿದಾಡೋದಕ್ಕೆ ಶುರುವಾಗಿದ್ದು. ನಿಜಕ್ಕೂ bhavya gowda ತಂದೆಗೆ ಸರಿಯಾಗಿ ಮಾತನಾಡೋದಕ್ಕೆ ಆಗ್ತಾ ಇಲ್ಲ, ತುಂಬಾನೇ ಕಷ್ಟಪಟ್ಟು ಮಾತನಾಡ್ತಾರೆ. ಹಾಗಾದ್ರೆ ಅವರಿಗೆ ಅಂತಹದ್ದೇನಾಯ್ತು? ಭವ್ಯ ತಂದೆಗೆ ಕಾಡ್ತಾ ಇರೋ ಸಮಸ್ಯೆ ಏನು? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, Bigg boss ಸೀಸನ್ ಹನ್ನೊಂದು ಮುಗಿಯೋದಕ್ಕೆ ಇನ್ನು ನಾಲ್ಕು ದಿನ ಮಾತ್ರ ಬಾಕಿ ಇದೆ. ನಾಲ್ಕು ದಿನ ಕಳೀತಾ ಇದ್ದಂತೆ ಬಿಗ್ ಬಾಸ್ಗೆ ಅದ್ಧೂರಿ ತೆರೆ ಬೀಳಲಿದೆ. ಈಗಾಗಲೇ Bigg boss ಫಿನಾಲೆಗೆ ಆರು ಮಂದಿ ಎಂಟ್ರಿ ಕೊಟ್ಟಾಗಿದೆ. ಭವ್ಯ, ತ್ರಿವಿಕ್ರಮ್, ರಜತ್, ಹನುಮಂತ, ಮಂಜು ಮತ್ತು ಮೋಕ್ಷಿತ ಈ ಆರು ಮಂದಿ ಫಿನಾಲೆ ರೌಂಡ್ಗೆ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಾಗಿದೆ. ಆತ್ಮೀಯರೇ, ಭವ್ಯ ನಿಜಕ್ಕೂ ಅದ್ಭುತವಾಗಿ ಆಟ ಆಡ್ತಿದ್ದಾರೆ. ಗತ್ತು ಗಾಂಚಾಲಿ ಸ್ವಲ್ಪ ಕಡಿಮೆ ಮಾಡ್ಕೋಬೇಕಿತ್ತು, ನಾನೇ ಅನ್ನೋದು ಕಡಿಮೆ ಆಗಬೇಕು. ಅದರಲ್ಲೂ ಯಾರಾದರೂ ಇವ್ರ ಬಗ್ಗೆ ಮಾತನಾಡಿದ್ರೆ ಅದಕ್ಕೆ ಕೊಡೋ ರೆಸ್ಪಾನ್ಸ್ ಸ್ವಲ್ಪ ಬದಲಾಗಬೇಕಿತ್ತು. ಆಗ ಭವ್ಯರನ್ನ ನೋಡೋ ಶೈಲಿ ಬದಲಾಗ್ತಾ ಇತ್ತು. ಈ ಬಾರಿ ಮನ್ಸ್ ಮಾಡಿದ್ರೆ bhavya gowda ಕಪ್ಪು ಗೆಲ್ಲೋ ಎಲ್ಲ ಸಾಧ್ಯತೆ ಇತ್ತು. ಯಾಕಂದ್ರೆ ಭವ್ಯ ಆ ಮಟ್ಟಕ್ಕೆ ತಮ್ಮ ಪರ್ಫಾರ್ಮೆನ್ಸ್ ತೋರಿಸಿದ್ರು, ಹುಡುಗರ ಮುಂದೆಯೂ ಸೈ ಅನ್ಸ್ಕೊಳ್ಳೋ ಲೆವೆಲ್ಗೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು. ನೋಡೋಣ, ಇನ್ನೂ ನಾಲ್ಕು ದಿನ ಬಾಕಿ ಇದೆ. ಯಾರು ವಿನ್ ಆಗ್ತಾರೆ, ಯಾರು ಸೋತು ಮನೆಗೆ ಹೋಗ್ತಾರೆ ಅನ್ನೋದು ಶೀಘ್ರದಲ್ಲೇ ಹೊರಬೀಳುತ್ತೆ. ಆತ್ಮಿಕರೇ, ಫಿನಾಲೆಗೆ ದಿನಗಣನೆ ಶುರುವಾದ ಹೊತ್ತಲ್ಲೇ ಒಬ್ಬೊಬ್ಬರ ವೈಯಕ್ತಿಕ ವಿಷಯಗಳು ಹೊರಬೀಳ್ತಾ ಇದೆ. ಅದರಲ್ಲೂ ಭವ್ಯ ತಮ್ಮ ತಂದೆ ಬಗ್ಗೆ ಎಲ್ಲೂ ಸಹ ಎಂಥ ಸಂದರ್ಭದಲ್ಲೂ ಹೇಳ್ಕೊಂಡಿರ್ಲಿಲ್ಲ. ತಮ್ಮ ತಂದೆ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ಯಾವತ್ತೂ ಯಾರ ಮುಂದೆಯೂ ಮಾತನಾಡಿರ್ಲಿಲ್ಲ.
ಆದರೆ ಫಾರ್ the first time ಅವರೇ ಅವರ ತಂದೆ ಬಗ್ಗೆ ಮಾತನಾಡಿದ್ದಾರೆ. ಬಹುತೇಕರು ಭವ್ಯ ಅಗರ್ಭ ಶ್ರೀಮಂತೆ ಅಂದ್ಕೊಂಡಿದ್ರು. ಆದರೆ ರಿಯಾಲಿಟಿನೇ ಬೇರೆ. ಅವರ ಮಟ್ಟಿಗೆ ಅವರು ಶ್ರೀಮಂತರೇ ಹೊರತು ಅಗರ್ಭ ಶ್ರೀಮಂತರೇನಲ್ಲ. ಕೆಲವು ವರ್ಷಗಳ ಹಿಂದೆ ಬಾತ್ರೂಮ್ಗೆ ಹೋಗಿದ್ದಾಗ ಅಲ್ಲೇ ಸ್ಲಿಪ್ ಆಗಿ ಬೀಳ್ತಾರೆ. ಅವತ್ತು ಭವ್ಯ ತಂದೆಯ ಧ್ವನಿ ಪೆಟ್ಟಿಗೆ ಮತ್ತು ಗಲ್ಲಕ್ಕೆ ಬಲವಾದ ಪೆಟ್ಟು ಬೀಳುತ್ತೆ. ಅದೆಷ್ಟರ ಮಟ್ಟಿಗೆ ಅಂದ್ರೆ ಭವ್ಯ ಅವರ ತಂದೆಯ ಮಾತನ್ನೇ ಕಿತ್ಕೊಳ್ಳೋ ಲೆವೆಲ್ಗೆ ಆಪರೇಷನ್ ಎಲ್ಲ ಮಾಡ್ತಾರೆ, ಲಕ್ಷ ಲಕ್ಷ ಹಣ ಖರ್ಚು ಮಾಡ್ತಾರೆ. ಮನೆಯಲ್ಲಿರೋದು ಇಬ್ರು ಹೆಣ್ಮಕ್ಳು, ತಾಯಿ ಮಾತ್ರ, ಗಂಡ್ಮಕ್ಳು ಯಾರೂ ಇಲ್ಲ. ಆದ್ರೆ ಹೇಗಾದ್ರೂ ಸರಿ ಅಪ್ಪನನ್ನ ಸರಿ ಮಾಡಬೇಕು ಅಂತ ತುಂಬಾ ಕಷ್ಟಪಡ್ತಾರೆ. ಭವ್ಯ ತಂದೆ ನಿಧಾನಕ್ಕೆ ರಿಕವರಿ ಆಗೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ಕ್ಲಿಯರ್ ಆಗಿ ಮಾತೇ ಬರಲ್ಲ. ಬಿದ್ದ ಹೊಡೆತ ದೊಡ್ಡ ಡ್ಯಾಮೇಜನ್ನೇ ಮಾಡ್ತು. ಅವತ್ತಿನಿಂದ ಭವ್ಯ ಅವರ ತಂದೆ ತುಂಬಾನೇ ಮಂಕಾಗಿ ಹೋಗ್ತಾರೆ. ಹೇಗಿದ್ದವರು ಹೇಗಾದ್ನಲ್ಲ ಅನ್ನೋ ನೋವು ಅವರನ್ನ ತುಂಬಾನೇ ಕಾಡೋದಕ್ಕೆ ಶುರುವಾಗುತ್ತೆ. ಆತ್ಮೀಯರೇ, ಎರಡು ವಾರದ ಹಿಂದೆ Bigg boss ಮನೆಗೆ bhavya gowda ಅವರ ಇಡೀ ಕುಟುಂಬ ಬಂದಿತ್ತು. ಭವ್ಯ ಅಕ್ಕ, ಅಮ್ಮ ಮತ್ತು ಅಕ್ಕನ ಮಗಳು ಸಹ ಬಂದು ಹೋಗಿದ್ರು. ಆದ್ರೆ ಭವ್ಯ ತಂದೆ ಮಾತ್ರ ಬಂದಿರ್ಲಿಲ್ಲ. ಇದಕ್ಕೂ ಕಾರಣ ಇದೆ. ನಾನ್ ಹೀಗಿರೋದ್ರಿಂದ ಎಲ್ಲಿ ಮಗಳ ಕರಿಯರ್ಗೆ ಹೊಡೆತ ಬೀಳುತ್ತೋ, ಎಲ್ಲಿ ನನ್ನ ಮಗಳ ಮುಂದಿನ ಭವಿಷ್ಯಕ್ಕೆ ಪೆಟ್ಟಾಗುತ್ತೋ ಅಂತ ತುಂಬಾನೇ ಅವಾಯ್ಡ್ ಮಾಡ್ತಾರಂತೆ. ಇವತ್ತಿಗೂ ಕೂಡ ಭವ್ಯ ಅವರ ಯಾವೊಂದು ಕಾರ್ಯಕ್ರಮದಲ್ಲೂ ಅವರ ತಂದೆ ಕಾಣಿಸ್ಕೊಳ್ಳೋದೇ ಇಲ್ಲ. ಕುಟುಂಬಸ್ಥರೇ ಮಾಡೋ ಕಾರ್ಯಕ್ರಮದಲ್ಲಿ ಇರ್ತಾರೆ ಹೊರತು ಸಿನಿಮಾ ಇಂಡಸ್ಟ್ರಿಯವರು ದೊಡ್ಡ ದೊಡ್ಡವರು ಬರುವಂತ ಕಾರ್ಯಕ್ರಮದಲ್ಲಿ ಅವರ ತಂದೆ ಎಲ್ಲೂ ಕಾಣಿಸಲ್ಲ. ಅವರೇ ಹೆಜ್ಜೆ ಹಿಂದೆ ಇಡ್ತಾರೆ. ಕಾರಣ, ನನ್ನ ಮಗಳಿಗೆ ಏನೂ ಆಗಬಾರ್ದು, ಅವಳ ಬಗ್ಗೆ ಯಾರು ಏನೂ ಅನ್ಕೋಬಾರ್ದು ಅಂತ. ಮೊನ್ನೆ ಮೊನ್ನೆ ಬಿಗ್ ಬಾಸ್ಗೆ bhavya gowda ಅವರ ಇಡೀ ಕುಟುಂಬ ಬಂದಿತ್ತು. ಅವರ ತಂದೆ ಮಾತ್ರ ಬಂದಿರಲಿಲ್ಲ. ಆಗ ಭವ್ಯ ತಮ್ಮ ತಂದೆಯನ್ನ ವಿಚಾರಿಸಿದ್ರು. ಅಪ್ಪ ಎಲ್ಲಿ ಅಂತ ಕೇಳಿದ್ದಕ್ಕೆ ಅಪ್ಪನಿಗೆ ಮೈ ಹುಷಾರಿಲ್ಲ, ಅದಕ್ಕೆ ಬಂದಿಲ್ಲ ಅಂದಿದ್ರು. ಇದನ್ನ ಭವ್ಯ ಕೂಡ ನಂಬಿರ್ಲಿಲ್ಲ. ಬೇಕು ಅಂತಾನೆ ಬಂದಿಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಿತ್ತು. ಈಗ Bigg boss ಮನೆಯಲ್ಲಿ ತಮ್ಮ ಮನದಾಳದ ಕೋರಿಕೆಯನ್ನ ಕೇಳ್ಕೊಳ್ಳೋ ಅವಕಾಶ Bigg boss ಕೊಟ್ಟಿದೆ. ಈ ವೇಳೆ ತಮ್ಮ ತಂದೆಯನ್ನ ಈ ಮನೆಗೆ ಕರ್ಕೊಂಡ್ ಬನ್ನಿ ಅಂತ bhavya gowda ಮನವಿ ಮಾಡಿದ್ದಾರೆ. ಹೀಗಾಗಿ ಈಗಲಾದ್ರೂ ಎಲ್ಲರ ಮುಂದೆ ಭವ್ಯ ತಂದೆ ಕಾಣಿಸ್ಕೊಳ್ತಾರ ನೋಡ್ಬೇಕು. ಆತ್ಮೀಯರೇ, ಭವ್ಯ ಬಗ್ಗೆ ಈ ವಿಷಯದಲ್ಲಿ ನಿಜಕ್ಕೂ ಹೆಮ್ಮೆ ಅನ್ಸುತ್ತೆ. ವಯಸ್ಸಾದ ತಂದೆ ತಾಯಿ ಸ್ವಲ್ಪ ಅವರಿಗೆ ಏನಾದ್ರೂ ತೊಂದರೆ ಆದ್ರೆ ತಮ್ಮ ಇಮೇಜ್ಗೆ ಎಲ್ಲಿ ಡ್ಯಾಮೇಜ್ ಆಗುತ್ತೆ ಅಂತ ನೋಡೋರೇ ಜಾಸ್ತಿ. ಅದರಲ್ಲೂ ಬಣ್ಣದ ಲೋಕದಲ್ಲಿ ಇದ್ರಂತೂ ಮುಗುದೇ ಹೋಯ್ತು. ಅಪ್ಪ ಅಮ್ಮನಿಗಿಂತ ತಮ್ಮ ಕೆರಿಯರೇ ದೊಡ್ಡದು ಅನ್ನೋರಿದ್ದಾರೆ. ಆದ್ರೆ ಇಂಥವರ ಮಧ್ಯೆ ಭವ್ಯ ಬಗ್ಗೆ ನಿಜಕ್ಕೂ ಹೆಮ್ಮೆ ಅನ್ಸುತ್ತೆ. ಆತ್ಮೀಯರೇ, ಭವ್ಯ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.